ಎಲ್ಲರಿಗೂ ನನ್ನ ನಮಸ್ಕಾರಗಳು. 2025-26ನೇ ಸಾಲಿನಲ್ಲಿ ಇಲಾಖೆಯವರು ಬಿಟ್ಟಿರ್ತಕ್ಕಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 1 ಮಾಡೆಲ್ ಕ್ವಶನ್ ಪೇಪರ್ 1ರ ಈಗ ನಾವು ಉತ್ತರಗಳನ್ನು ನೋಡ್ತಾ ಇದ್ದೇವೆ. ಮಾದರಿ ಪ್ರಶ್ನೆ ಪತ್ರಿಕೆ 1ರ 1ರಿಂದ 16 ಪ್ರಶ್ನೆಗಳ ಒಂದನೇ ವಿಡಿಯೋವನ್ನು ಮಾಡಿದ್ದೇನೆ ಮತ್ತು 17ರಿಂದ 24 ಪ್ರಶ್ನೆಗಳವರೆಗೆ ಎರಡನೇ ವಿಡಿಯೋವನ್ನು ಮಾಡಿದ್ದೇನೆ. ಇದು ಥರ್ಡ್ ವಿಡಿಯೋ ಇದೆ. ಮಾದರಿ ಪ್ರಶ್ನೆ ಪತ್ರಿಕೆ 1ರ ಮೂರನೇ ವಿಡಿಯೋ ಆಗಿದ್ದು, ಇಲ್ಲಿ ಪ್ರಶ್ನೆಗಳ ಸಂಖ್ಯೆ 25ರಿಂದ 33 ಪ್ರಶ್ನೆಗಳವರೆಗೆ, ಅಂದರೆ 3 ಅಂಕಗಳ ಎಲ್ಲಾ ಪ್ರಶ್ನೆಗಳು ಈ ಒಂದು ವಿಡಿಯೋದಲ್ಲಿ ನಾವು ಪರಿಹಾರವನ್ನು ನೋಡ್ತಾ ಇದ್ದೀವಿ. ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ. 25ನೇ ಪ್ರಶ್ನೆ, ABC ಬಿಂದುಗಳನ್ನ ನಿರ್ದೇಶಾಂಕಗಳನ್ನು ಕೊಟ್ಟಿದ್ದಾರೆ. ಇದು ಹಾದು ಹೋಗುವ ವೃತ್ತ ಕೇಂದ್ರದ ಬಿಂದುವಿನ ನಿರ್ದೇಶಾಂಕಗಳನ್ನು ಕೇಳಿದ್ದಾರೆ. ಇದು ಓ ಬಿಂದು, ಇದು ಎ ಇದೆ, ಬಿ ಇದೆ, ಇದು C. O B A B C ಅಂತಕ್ಕಂಥ ವೃತ್ತದ ಮೇಲಿನ ಬಿಂದುಗಳಾಗಿದ್ದು, ಓ ಬಿಂದುವಿನ ನಿರ್ದೇಶಾಂಕ ಅಂದ್ರೆ ವೃತ್ತ ಕೇಂದ್ರದ ನಿರ್ದೇಶಾಂಕಗಳನ್ನು ಕಂಡುಹಿಡಿ ಅಂತ ಹೇಳಿ. ಇಲ್ಲಿ OA, OB, OCಗಳು ವೃತ್ತದ ತ್ರಿಜ್ಯಗಳಾಗಿರೋದ್ರಿಂದ ಎಲ್ಲಾ ತ್ರಿಜ್ಯಗಳು ಏನಾಗಿರ್ತವೆ, ಸಮನಾಗಿರುತ್ತೆ. ಹಾಗಾದ್ರೆ OA is equal to ಏನಾಗಿರುತ್ತೆ, OB ಆಗಿರುತ್ತೆ, ಅಥವಾ OC ಆಗಿರುತ್ತೆ, ಅಥವಾ OA, OB, OC ಮೂರು ಸಮ ಆಗಿರುತ್ತೆ. ಹಾಗಾಗಿ ಓ ಬಿಂದುವಿನ ನಿರ್ದೇಶಾಂಕ XY ಆಗಿರಲಿ ಅಂತ ತೆಗೆದುಕೊಳ್ಳಲಾಗಿದೆ. OA, OB ಮತ್ತು OCಗಳು ಓ ಕೇಂದ್ರದಿಂದ A, B ಮತ್ತು C ಬಿಂದುಗಳು ಸಮಾನ ದೂರದಲ್ಲಿವೆ. ಹಾಗಾಗಿ OA, OB, OC is equal to D. D is equal to ದೂರವನ್ನು ಕಂಡುಹಿಡಿಯುವಂಥ ಸೂತ್ರ ನಮಗೆ ಈಗಾಗಲೇ ಗೊತ್ತಿದೆ. OA, ಓ ಬಿಂದುವಿನಿಂದ ಎ ಬಿಂದುವಿಗೆ ಇರ್ತಕ್ಕಂಥ ದೂರವನ್ನು ಕಂಡುಹಿಡಿತಕ್ಕಂಥದ್ದು ಇಲ್ಲಿ ಬೆಲೆಯನ್ನು ಬರೆಯಲಾಗಿದೆ. ಅದೇ ರೀತಿ OB ಬರೆಯಲಾಗಿದೆ. ಆದರೆ OA ಮತ್ತು OBಗಳನ್ನು ಎರಡೂ ಸಮ ಇರುವುದರಿಂದ ಅವು ಎಡಭಾಗದಲ್ಲಿ OA ಬೆಲೆಯನ್ನ, ಬಲಭಾಗದಲ್ಲಿ OB ಬೆಲೆಯನ್ನ, ಅಂದ್ರೆ ಓ ಬಿಂದುವಿನಿಂದ ಬಿ ಬಿಂದುವಿಗೆ ದೂರವನ್ನ ಈ ಸೂತ್ರವನ್ನು ಉಪಯೋಗಿಸಿ ಬೆಲೆಗಳನ್ನು ಕಂಡುಹಿಡಿಯಲ ತುಂಬಾ ಆದೇಶಿಸಲಾಗಿದೆ. ಈ ಸಮೀಕರಣವನ್ನು ಬಿಡಿಸಿದಾಗ ನಮಗೆ ಬಂದಿರತಕ್ಕಂಥದ್ದು ಎರಡೂ ಕಡೆಗೆ ವರ್ಗವನ್ನು ಮಾಡಿದಾಗ ರೂಟ್ ಅನ್ನು ಹೋಯ್ತು, ಹೋಗಿ ಇಲ್ಲಿ ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಎಲ್ಲ ಛೇದ್ ಹೋದಾಗ ಬಂದಿರತಕ್ಕಂಥ 6x plus 4y is equal to -5 ಅಂತ ಬಂತು. ಇಲ್ಲಿ ಎಕ್ಸ್ ಮತ್ತು ವೈಗಳು ಎರಡೂ ಉಳಿದಿರುವುದರಿಂದ ಎಕ್ಸ್ ಉತ್ತರನೂ ಬಂದಿಲ್ಲ, ನಮಗೆ ವೈ ಉತ್ತರ ಬಂದಿಲ್ಲ. ಹಾಗಾಗಿ ಇಲ್ಲಿ OA is equal to OB ತೊಗೊಂಡಿವಿ. Next ಮತ್ತೊಂದು ಸಲ ಮುಂದೆ ಇದೇ ರೀತಿ OB is equal to OC ಅನ್ನು ತೆಗೆದುಕೊಳ್ಬೇಕು, ಅಥವಾ OA is equal to OC ಅಂತ ಕೂಡ ತೆಗೆದುಕೊಂಡ್ರೆ ಬರಬಹುದು, ಮಾಡಿ ನೋಡ್ಬೇಕಾದಷ್ಟೇ. ಈಗ ಮತ್ತೆ ಅದು OB is equal to OC, ಮತ್ತೆ ಇದನ್ನು ಬಿಡಿಸಿ ಈ ರೀತಿ ಬಿಡಿಸಿದಾಗ ಇಲ್ಲಿ ಡೈರೆಕ್ಟ್ ಆಗಿ ನಮಗೆ -4y - 6y is equal to -10y, 9ರ 4 ಹೋದ್ರೆ 5, y is equal to 5 divide by -10 ಅಂದರೆ 5 ಒಂದಲೇ 5, 5 2 10, y ಬೆಲೆ ಎಷ್ಟು ಬಂತು, -1/2. ಈ y ಬೆಲೆ -1/2 ಅನ್ನೋ ಸಮೀಕರಣ 1 ಏನಿತ್ತಲ್ಲ ಇಲ್ಲಿ, ಈ ಸಮೀಕರಣದಲ್ಲಿ ತಂದು y ಬೆಲೆಯನ್ನು ಆದೇಶಿಸಿದಾಗ ನಮಗೆ x ಉತ್ತರವನ್ನ ಬರುತ್ತೆ. ಹಾಗಾಗಿ x ಉತ್ತರ ಕೂಡ ಏನು ಬಂದಿದೆ, -1/2. ಹಾಗಾಗಿ ಕೇಂದ್ರ ಬಿಂದುವಿನ ನಿರ್ದೇಶಾಂಕಗಳು ಅಂದ್ರೆ ಓ ಅಂತ ತಗೊಂಡಿದ್ದೇವೆ. ಕೇಂದ್ರ ಬಿಂದುವಿನ ಅದು x ಮತ್ತು ವೈಗಳಾಗಿದೆ ಅಂತ ಹೇಳಿದ್ದೇವೆ. x ಬೆಲೆ -1/2, y ಬೆಲೆ -1/2 ಅನ್ನುವಂಥ ಉತ್ತರ. ಇನ್ನು 26ನೇ ಪ್ರಮೇಯ ಇದೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದ ಸಮನಾಗಿರುತ್ತೆ ಎಂದು ಸಾಧಿಸಿ ಅಂತ. ಇಲ್ಲಿ ಬಾಹ್ಯ ಓ ವೃತ್ತ ಕೇಂದ್ರ PA PBಗಳು ಬಾಹ್ಯ ಬಿಂದು ಪಿ ನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ದತ್ತ ಇದೆ. ಸಾಧನೆ ಏನಿದೆ ಅಂದ್ರೆ PA is equal to PB, ಈ ಎರಡು ಸ್ಪರ್ಶಕಗಳ ಉದ್ದ ಸಮ ಅಂತ ತೋರಿಸಬೇಕಾಗಿದೆ. ಇಲ್ಲಿ ರಚನೆ ಸಾಧನೆಗಳನ್ನು ಈಗಾಗಲೇ ಇಲ್ಲಿ ಬರೆಯಲಾಗಿದೆ, ತಾವುಗಳನ್ನು ನೋಡ್ಕೊಳ್ಬಹುದು. ಇಲ್ಲಿ ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ ಪ್ರಕಾರ ಇವೆರಡು ತ್ರಿಭುಜಗಳು ಸರ್ವಸಮ ಆಗಿವೆ. ಸರ್ವಸಮ ಆದಾಗ ಅವುಗಳ ಅನುರೂಪ ಬಾಹುಗಳ ಅನುಪಾತ ಅಂದ್ರೆ ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು ಅಂದ್ರೆ PA equal to PB ಅಂತ ಸಾಧಿಸಲಾಗಿದೆ. ಈಗಿರುವಂತ ಪ್ರಶ್ನೆ ಇದು. ನೆಕ್ಸ್ಟ್ 27th question ಇದೆ. ಒಂದು ಎಕ್ಸ್ಪ್ರೆಸ್ ರೈಲು 132 ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಅಂದ್ರೆ ಎಕ್ಸ್ಪ್ರೆಸ್ ರೈಲು ವೇಗವಾಗಿ ಹೋಗೋದ್ರಿಂದ ಪ್ಯಾಸೆಂಜರ್ ರೈಲಿಗಿಂತ 1 ಗಂಟೆ ಮುಂಚಿತ ಅಂದ್ರೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವಗಿಂತ 11 ಕಿಲೋಮೀಟರ್ ಪರ್ ಗಂಟೆ ಹೆಚ್ಚಾಗಿದೆ. ಅಂದ್ರೆ ಎಕ್ಸ್ಪ್ರೆಸ್ ವೇಗವಾಗಿ ಎಷ್ಟು ಹೋಗ್ತದೆ ಅಂದ್ರೆ ಪ್ಯಾಸೆಂಜರ್ ರೈಲ್ಗಿಂತ 11 ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚು ಹೋಗುತ್ತೆ. ಆ ಎರಡು ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ ಅಂತ ಹೇಳಿದರೆ, ಈಗ ಪ್ಯಾಸೆಂಜರ್ ರೈಲಿನ ಜವ is equal to x kilometre per ಗಂಟೆ. ಪ್ಯಾಸೆಂಜರ್ ರೈಲು ಚಲಿಸಿದ ದೂರ 132 ಕಿಲೋಮೀಟರ್. ಆ ದೂರ ಚಲಿಸಲು ತೆಗೆದುಕೊಂಡ ಕಾಲ 132 ಭಾಗಿಲೆ ಎಕ್ಸ್ ಗಂಟೆ. ಇದು ಸಮೀಕರಣ 1 ಅಂತ ಇಟ್ಕೊಳ್ಳಿ, ಅವಶ್ಯಕತೆ ಇಲ್ಲ, ನೋಡೋಣ. ಇನ್ನು ಎಕ್ಸ್ಪ್ರೆಸ್ ರೈಲಿನ ಬಗ್ಗೆ ಬರೆಯೋಣ. ಎಕ್ಸ್ಪ್ರೆಸ್ ರೈಲಿನ ಜವ ಆ ಪ್ಯಾಸೆಂಜರ್ ರೈಲಿಗಿಂತ 11 ಕಿಲೋಮೀಟರ್ ವೇಗ ಅಂದ್ರೆ ಇದು ಎಕ್ಸ್ ಪ್ಲಸ್ 11 ಕಿಲೋಮೀಟರ್ ಪರ್ ಗಂಟೆ. ಎಕ್ಸ್ಪ್ರೆಸ್ ರೈಲು ಚಲಿಸಿದ ದೂರ ಕೂಡ ಸೇಮ್ ಇದೆ, 132 ಕಿಲೋಮೀಟರ್. ಆ ಎಕ್ಸ್ಪ್ರೆಸ್ ರೈಲು ದೂರ ಚಲಿಸಲು ತೆಗೆದುಕೊಂಡ ಕಾಲ is equal to ದೂರ ಬಾಗಿಲೆ ವೇಗ ಅಂತ ಸೂತ್ರ ಇದೆ, 132 ಬಾಗಿಲೆ ಎಕ್ಸ್ ಪ್ಲಸ್ 11 ಗಂಟೆ ಅಂತ. ಈಗ ಎಕ್ಸ್ಪ್ರೆಸ್ ರೈಲು ಮತ್ತು ಪ್ಯಾಸೆಂಜರ್ ರೈಲು, ಎಕ್ಸ್ಪ್ರೆಸ್ ರೈಲನ್ನ ನಮಗೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಇಲ್ಲಿ ಸಮಯ ಅಂತಕ್ಕಂಥ ಇದೆ ನೋಡಿ, ಕಾಲ, ಇದು ಕಾಲದಲ್ಲಿ ಯಾವುದು ಕಡಿಮೆ ತೆಗೆದುಕೊಳ್ಳುತ್ತೆ ಅಂದ್ರೆ ಎಕ್ಸ್ಪ್ರೆಸ್ ರೈಲು ಕಾಲ ಕಡಿಮೆ ತೆಗೆದುಕೊಳ್ಳುತ್ತೆ. ಇದು ನಮಗೆ ಒಂದು ಎಕ್ಸ್ಪ್ರೆಸ್ ರೈಲು ಮತ್ತು ಇನ್ನೊಂದು ಇರ್ತಕ್ಕಂಥದ್ದು ಆರ್ಡಿನರಿ ರೈಲು, ಅಂದ್ರೆ ಅಲ್ಲಿರ್ತಕ್ಕಂಥ ರೈಲು ಪ್ಯಾಸೆಂಜರ್ ರೈಲು ಅಂತಿದೆ. ಅಂದ್ರೆ ಇದು ಪ್ಯಾಸೆಂಜರ್ ರೈಲು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ, ಎಕ್ಸ್ಪ್ರೆಸ್ ರೈಲು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗಾದ್ರೆ ಇವೆರಡರ ವ್ಯತ್ಯಾಸ ಅಂದ್ರೆ ಇವೆರಡೂ ಹೋಗಿ ಮುಟ್ಟಬೇಕಾದ್ರೆ ಎಷ್ಟು ಗಂಟೆ ವ್ಯತ್ಯಾಸ ಆಗ್ತಿತ್ತು? 1 ಅವರ್ ಡಿಫರೆನ್ಸ್, ಅವೆರಡಕ್ಕೂ ಕೂಡ 1 ಗಂಟೆ ವ್ಯತ್ಯಾಸ. ಈಗ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಅನ್ನೋದು ಲಸ ತೆಗೆಯಲಾಗಿದೆ. ಇವುಗಳನ್ನು ಬಿಡಿಸಿದಾಗ ಬಂದಿರತಕ್ಕಂಥದ್ದು ಇಲ್ಲಿ ಎರಡು ಛೇದ ಹೋಯ್ತು. ಎಕ್ಸ್ ಸ್ಕ್ವೇರ್ ಪ್ಲಸ್ 11x ಓರೆ ಗುಣಾಕಾರ 1452, ಈ ಕಡೆ ತಂದ್ರೆ ಮೈನಸ್ ಬಂತು. ಇದನ್ನು ಅಪವರ್ತನ ಮಾಡಿದ್ರೆ 44 ಇಂಟು 33 ಅಂದ್ರೆ 1452, ಇಲ್ಲಿ 44ರಲ್ಲಿ 33 ಅಂದ್ರೆ 11, ಇದು ಮೈನಸ್ ಅನ್ನ ಇದೆ. ಇದನ್ನು ಬಿಡಿಸಿದಾಗ ಪ್ಲಸ್ 44, ಇದು ಯಾವತ್ತೂ ವೇಗ ಮೈನಸ್ 44 ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಕ್ಸ್ is equal to 33 ಅಂದ್ರೆ ಪ್ಯಾಸೆಂಜರ್ ರೈಲಿನ ಜವ ನಾವು ಎಕ್ಸ್ ಅಂತ ತೆಗೆದುಕೊಂಡಿದ್ದೇವೆ, ಎಕ್ಸ್ ನ ಉತ್ತರ 33 ಕಿಲೋಮೀಟರ್ ಪರ್ ಗಂಟೆ. ಅದೇ ರೀತಿ ಎಕ್ಸ್ಪ್ರೆಸ್ ರೈಲಿನ ಜವ ಎಕ್ಸ್ ಪ್ಲಸ್ 11 ಇತ್ತು, 33 ಪ್ಲಸ್ 11 44 ಕಿಲೋಮೀಟರ್ ಪರ್ ಗಂಟೆ ಅನ್ನುವಂಥ ಉತ್ತರ. ನೆಕ್ಸ್ಟ್ ಅದೇ ರೀತಿ ಈಗ ಅಥವಾ ಪ್ರಶ್ನೆ ಇದೆ, ಈ ಪ್ರಶ್ನೆಗೆ ಅಥವಾ ಇದೆ. ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸುಗಳು ಕ್ರಮವಾಗಿ ಒಬ್ಬೊಂದು 19 ಇದೆ, ಇನ್ನೊಬ್ಬೊಂದು 15 ವರ್ಷ ಇದೆ. ಅವರ ವಯಸ್ಸುಗಳ ಗುಣಲಬ್ಧ 480 ಆಗಬೇಕಾಯ್ತು ಅಂದ್ರೆ ಇನ್ನೂ ಎಷ್ಟು ವರ್ಷಗಳು ಬೇಕು ಇಬ್ಬರ ಗುಣಲಬ್ಧ. ಹಾಗಾಗಿ ಇಲ್ಲಿ ಅದಕ್ಕೆ ಪರಿಹಾರ, ಎನ ಈಗಿನ ವಯಸ್ಸು 19 ವರ್ಷಗಳು, ಬಿ ನ ಈಗಿನ ವಯಸ್ಸು 15 ವರ್ಷಗಳು.
ಅವರ ವಯಸ್ಸುಗಳ ಗುಣಲಬ್ಧ 480ಕ್ಕೆ ಸಮವಾಗಲು ಬೇಕಾಗುವ ವರ್ಷಗಳು ಅಂದ್ರೆ ಎಕ್ಸ್ ವರ್ಷ ಅಂತ ತೆಗೆದುಕೊಳ್ಳಲಾಗಿದೆ. ಈಗ ಎಕ್ಸ್ ವರ್ಷಗಳ ನಂತರ ಎನ ವಯಸ್ಸು 19 ಪ್ಲಸ್ ಎಕ್ಸ್ ಆಗುತ್ತೆ, ಬಿ ನ ವಯಸ್ಸು 15 ಪ್ಲಸ್ ಎಕ್ಸ್ ಆಗುತ್ತೆ. ಅವುಗಳ ಗುಣಲಬ್ಧ 480. ಈಗ ಗುಣಾಕಾರ 19 into 15, 19 into 15 plus x plus x into 15 plus x equal to 480. ಇವೆರಡು ಗುಣಾಕಾರ ಮಾಡಿ ಇವುಗಳನ್ನ ಏಕಪದದಿಂದ ದ್ವಿಪದಗಳನ್ನು ಗುಣಾಕಾರ ಮಾಡಿದಾಗ ಬಂದಿರತಕ್ಕಂತಹದ್ದು ಎಕ್ಸ್ ಸ್ಕ್ವೇರ್ ಪ್ಲಸ್ 34 ಎಕ್ಸ್ ಮೈನಸ್ 195 ಬಂದಿದೆ. ಮತ್ತೆ ಇದನ್ನು ಇಲ್ಲಿ ಅಪವರ್ತನವನ್ನು ಮಾಡಿಕೊಳ್ಳಲಾಗಿದೆ. ಮಾಡ್ಕೊಂಡು ಬಂದಿರತಕ್ಕಂಥ ಉತ್ತರ ಮೈನಸ್ 39 ಅಂದ್ರೆ ಇದು ಉತ್ತರ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಕ್ಸ್ is equal to 5 ಅಂದ್ರೆ 5 ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ 480ಕ್ಕೆ ಸಮನಾಗಿತ್ತು. ಈಗ 19 ಇತ್ತು ಒಬ್ಬೊಂದು 19 ಇತ್ತು ಪ್ಲಸ್ ಒಬ್ಬೊಂದು 5 ಇತ್ತು. ಇವರಿಬ್ಬರ ವಯಸ್ಸುಗಳು ಯಾವಾಗ ಒಂದು ಗುಣಾಕಾರ ಮಾಡಿದ್ರೆ ನಮಗೆ 180 ಆಗ್ತದೆ. ಇವೆರಡನ್ನ ಗುಣಾಕಾರ ಮಾಡಬೇಕು. ನೋಡಿ, 19 ಒಂದು 5 ಇದು ಕೂಡಿಸ್ಬೇಕು ಮತ್ತು 15 ಪ್ಲಸ್ 5 ಕೂಡಿಸ್ಬೇಕು. ಇವೆಲ್ಲ ಎರಡು ಗುಣಾಕಾರ ಮಾಡಿದಾಗ ನಮಗೆ ಎಷ್ಟು ಬರಬೇಕು? 480 ಅನ್ನುವಂಥ ಉತ್ತರವನ್ನು ಬರುತ್ತೆ. ಎಷ್ಟು ವರ್ಷಗಳ ನಂತರ? 5 ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ 480ಕ್ಕೆ ಸಮನಾಗುತ್ತದೆ. ಇನ್ನು 28ನೇ ಪ್ರಶ್ನೆ ನೋಡಿ, ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥದ್ದು. Secant A into bracket 1 minus sine A into bracket secant A plus tan is equal to square root of 1 plus cos A into 1 plus 1 minus cos A ಅಂತಿದೆ. ಇದು 1 minus cos A into cosec A. ನೋಡೋಣ, ಇದು 1 ಮೈನಸ್ ಕಾಸ್ ಎ ಇದೆ. ಈಗ ಇದನ್ನು ನಾವು ಬಿಡಿಸ್ಬೇಕಾದ್ರೆ ಇದನ್ನ ಎಡಭಾಗವನ್ನು ಮೊದಲು ತೆಗೆದುಕೊಳ್ಬೇಕು, ಬಲಭಾಗವನ್ನು ಸಪರೇಟ್ ಆಗಿ ತೆಗೆದುಕೊಂಡಾಗ ಉತ್ತರವನ್ನು ಕಂಡುಹಿಡಿಯಲಾಗಿದೆ. ಇಲ್ಲಿ ಎಡಭಾಗ secant A into 1 minus sine A into secant A plus tan. Secant A ಅಂದ್ರೆ 1 ಬೈ ಕಾಸ್ ಎ, 1 ಇದೆ, ಸೈನ್ ಎ ಇದೆ, 1 ಬೈ ಕಾಸ್ ಎ, ಟ್ಯಾನ್ ಅಂದ್ರೆ ಸೈನ್ ಬೈ ಕಾಸ್, ಲಸ ತೆಗೆಯಲಾಗಿದೆ ಕಾಸ್ ಎ ಪ್ಲಸ್ 1 ಅಂತ. ಈ ಕಡೆ ಕಾಸ್ ಎ ಇದೆ, ಕಾಸ್ ಎ ಅಂದ್ರೆ ಇದು ಸೈನ್ ಎ ಪ್ಲಸ್ 1, ಯಾಕಂದ್ರೆ ಕಾಸ್ ಎರಡೂ ಕಡೆ ಛೇದದಲ್ಲಿರೋದ್ರಿಂದ ಕಾಸ್ ಲಸ ಆಗಿದೆ, ಸೈನ್ ಎ ಪ್ಲಸ್ 1. ಈಗ 1 ಬೈ ಕಾಸ್ ಎ ಅಂದ್ರೆ ಕಾಸ್ ಎ ಮತ್ತು ಕಾಸ್ ಎ, ಈ cos A into cos A ಛೇದಲ್ಲಿದೆ, ಅಂಶದಲ್ಲಿ 1 minus sine A into 1 plus sine A, 1 minus sine A minus B into A plus ಅಂದ್ರೆ A square minus B square ಆಯ್ತು. ಇದು 1 square minus sine square, 1 minus sine square ಅಂದ್ರೆ ಕಾಸ್ ಸ್ಕ್ವೇರ್, ಕೆಳಗಡೆ cos A into cos A cos square A ಇದೆ. ಇದು ಎರಡು ಛೇದವನ್ನು ಹೊಡೆದಾಗ ಎಷ್ಟು ಬಂತು? ಉತ್ತರ 1. ಇದು ಬಲಭಾಗದ ಉತ್ತರ. ಇನ್ನು ಅದೇ ರೀತಿ ಈ ಕಡೆ ಇನ್ನೊಂದು ಬಲಭಾಗದಲ್ಲಿ ಇರ್ತಕ್ಕಂಥ 1 ಪ್ಲಸ್ ಕಾಸ್ ಅಂದ್ರೆ 1 minus cos square into cosec A, 1 minus cos square ಅಂದ್ರೆ ಸೈನ್ ಸ್ಕ್ವೇರ್ ಇದೆ, ಸ್ಕ್ವೇರ್ ಮತ್ತು ರೂಟ್ ಹೋಯ್ತು, sine A into cosec A ಇದೆ. ಕೋಸೆಕ್ ಅಂದ್ರೆ ಏನು? 1 by sine, sine A sine A get cancel ಆಯಿತು, 1 ಉಳಿತು. ಸಮೀಕರಣ 1 ಮತ್ತು 2ರಿಂದ ಎಡಭಾಗದ ಉತ್ತರ 1 ಇದೆ, ಅದೇ ರೀತಿ ಬಲಭಾಗದ ಉತ್ತರ ಕೂಡ 1 ಇದೆ ಅನ್ನುವಂಥದ್ದು. ಇದಕ್ಕೂ ಕೂಡ ಒಂದು ಅಥವಾ ಪ್ರಶ್ನೆ ಇದೆ. ಈ ಪ್ರಶ್ನೆ ವೆರಿ ಇಂಪಾರ್ಟೆಂಟ್ ಇದೆ. Sin theta divide by 1 minus cos theta plus tan theta divide by 1 plus cos theta is equal to cot theta plus secant theta into cosec theta ಅಂತಿದೆ. ಸಾಧಿಸಿ. ನಾವು ಎಡಭಾಗವನ್ನು ತೆಗೆದುಕೊಂಡಿದ್ದೇವೆ. ಎಡಭಾಗವನ್ನು ತೆಗೆದುಕೊಂಡು ಲಸಾವನ್ನು ತೆಗೆದುಕೊಳ್ಳಲಾಗಿದೆ. ಈಗ ಲಸ ತೆಗೆದಾಗ 1 minus cos theta 1 plus cos theta ಅಂದ್ರೆ ಇದಕ್ಕೆ ಸಪರೇಟ್ ಬರೆಯಲಾಗಿದೆ, ಇದಕ್ಕೆ ಸಪರೇಟ್ ಬರೆಯಲಾಗಿದೆ. Sin theta into 1 plus cos ಥೀಟಾಕ್ಕೆ ಇದು ಛೇದವನ್ನು ಬರೆಯಲಾಗಿದೆ separate. Tan theta into 1 minus cos ಥೀಟಾಕ್ಕೆ ಇದು ಸಪರೇಟ್ ಬರೆಯಲಾಗಿದೆ.
ಈಗ sine theta into 1 plus cos theta ಹಾಗೆ ಇಕ್ಕಲಾಗಿದೆ. 1 minus cos theta 1 plus cos theta sine square theta, ಛೇದದಲ್ಲಿ ಕೂಡ ಸೇಮ್, ಅಂಶದಲ್ಲಿ ಸೇಮ್ ಇದೆ. Sine theta into 1 plus cos theta divide by sine square theta, sine theta into 1 minus cos theta by sine square theta. ಅಂದ್ರೆ ಇದು ಟ್ಯಾನ್ ಥೀಟಾವನ್ನ, ಟ್ಯಾನ್ ಥೀಟಾ ಅಂದ್ರೆ ಕಾಸ್ ಬೈ ಸೈನ್ ಥೀಟಾ ಅಂತ ಬರೆಯಲಾಗಿದೆ. ಟ್ಯಾನ್ ಥೀಟಾ ಅಂದ್ರೆ ಕಾಸ್ ಬೈ ಸೈನ್ ಥೀಟಾ ಅಂತ ಇದು ಬರೆಯಲಾಗಿದೆ. ಕೆಳಗಿನ ಸೈನ್ ಸ್ಕ್ವೇರ್ ಥೀಟಾ ಹಾಗೆ ಇದೆ. ಈಗ ಇದು ಸೈನ್ ಥೀಟಾ, ಇಲ್ಲಿಂದ ಒಂದು ಸೈನ್ ಥೀಟಾ ಹೋಯ್ತು, ಏನು ಉಳಿತು? ಒಂದೇ ಸೈನ್ ಥೀಟಾ, ಮ್ಯಾಲ್ 1 ಪ್ಲಸ್ ಕಾಸ್ ಥೀಟಾ. ಇಲ್ಲಿ ಸೈನ್ ಥೀಟಾ ಸೈನ್ ಥೀಟಾ ಹೋಯ್ತು, 1 ಮೈನಸ್ ಕಾಸ್ ಥೀಟಾ ಮ್ಯಾಲ ಉಳಿತು, ಕೆಳಗೆ ಸೈನ್ ಥೀಟಾ ಒಂದು ಕಾಸ್ ಥೀಟಾ ಒಂದು ಉಳಿತು. ಈಗ ಮತ್ತೆ separate 1 by sine theta cos theta by sine theta 1 minus cos theta ಅಂದ್ರೆ ಇದು 1 by sine theta into cos theta minus cos theta divide by sine theta into cos theta. ಅಂದ್ರೆ ಇದಕ್ಕೂ ಸೈನ್ ಥೀಟಾ ಡಿವೈಡ್ ಬೈ, ಇದಕ್ಕೂ ಸೈನ್ ಥೀಟಾ ಡಿವೈಡ್ ಬೈ, ಇದಕ್ಕೆ sine theta into cos theta divide by ಮಾಡಬೇಕು, ಇದಕ್ಕೆ ಕಾಸ್ ಥೀಟಾಕ sine theta into cos theta ಮಾಡಬೇಕು. ಎಲ್ಲ ಮಾಡಿದ ನಂತರ ಇಲ್ಲಿ ಕಾಸ್ ಬೈ ಸೈನ್ ಅಂದ್ರೆ ಕಾಟ, 1 ಬೈ ಸೈನ್ ಅಂದ್ರೆ cosec, 1 by cos ಅಂದ್ರೆ secant theta, 1 by cos ಅಂದ್ರೆ ಸೀಕೆಂಟ, 1 ಬೈ ಸೈನ್ ಅಂದ್ರೆ ಕೋಸೆಕ. ಇಲ್ಲೆಲ್ಲ ಹೋಗಿ 1 ಬೈ ಸೈನ್ ಉಳಿದ್ರೆ 1 ಬೈ ಸೈನ್ ಅಂದ್ರೆ ಕೋಸೆಕ್, ಕೋಸೆಕ್ ಕೋಸೆಕ್ ಹೋಯ್ತು, cot theta plus secant theta into cosec theta ಅನ್ನುವಂಥ ಉತ್ತರ ಸರಿಯಾದಂಥದ್ದು, ಬಲಭಾಗದ ಉತ್ತರ. ಇನ್ನು 29ನೇ ಪ್ರಶ್ನೆ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕ್ರಮವಾಗಿ 2 ಮತ್ತು -8 ಕೊಟ್ಟಿದ್ದಾರೆ. ವರ್ಗ ಬಹುಪದೋಕ್ತಿ ಅಥವಾ ಈ ಬಹುಪದೋಕ್ತಿಗಳಲ್ಲಿ ಶೂನ್ಯತೆಗಳ ಅಲ್ಫಾ ಮತ್ತು ಬೀಟಾ ಆದರೆ ಇವುಗಳ ಬೆಲೆ ಕಂಡುಹಿಡಿ ಅಂದ್ರೆ ಮೊದಲನೇ ಪ್ರಶ್ನೆ ಯಾವುದು? ಶೂನ್ಯತೆಗಳ ಮೊತ್ತ ಕೊಟ್ಟಿದ್ದಾರೆ, ಶೂನ್ಯತೆಗಳ ಗುಣಲಬ್ಧ ಕೊಟ್ಟಿದ್ದಾರೆ. ಅಪೇಕ್ಷಿತ ವರ್ಗ ಬಹುಪದೋಕ್ತಿಯ ಸೂತ್ರ ಎಕ್ಸ್ ಸ್ಕ್ವೇರ್ ಮೈನಸ್ ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ. ಎಕ್ಸ್ ಸ್ಕ್ವೇರ್ ಮೈನಸ್ ಶೂನ್ಯತೆಗಳ ಮೊತ್ತ ಅಂದ್ರೆ alpha plus beta into x, ಶೂನ್ಯತೆಗಳ ಗುಣಲಬ್ಧ ಅಂದ್ರೆ ಅಲ್ಫಾ ಇಂಟು ಬೀಟಾ. ಈಗ ಇದ್ರ ಬೆಲೆ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ 2, ಅಲ್ಫಾ ಇಂಟು ಬೀಟಾ ಅಂದ್ರೆ -8. ಬಿಡಿಸಿದಾಗ ಇದು ಬೇಕಾಗಿರ್ತಕ್ಕಂಥ ಅಪೇಕ್ಷಿತ ವರ್ಗ ಬಹುಪದೋಕ್ತಿ x square minus 2x minus 8 ಅನ್ನುವಂಥ ಉತ್ತರ. ಇನ್ನು ಇಲ್ಲೊಂದು ಬಹುಪದೋಕ್ತಿ ಕೊಟ್ಟು ಇವುಗಳ ಬೆಲೆಯನ್ನು ಕೇಳಿದ್ದಾರೆ. X square plus 3x plus 1, a ಅಂದ್ರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ 1, ಬಿ ಅಂದ್ರೆ ಎಕ್ಸ್ನ ಸಹಗುಣಕ 3, ಸಿ ಅಂದ್ರೆ ಸ್ಥಿರಾಂಕ 1. ಮೊದಲ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿಯೋಣ. Alpha plus beta is equal to minus b ಭಾಗಿಲೆ minus B ಬೆಲೆ ಆದೇಶಿಸಿದಾಗ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಎಷ್ಟು ಬಂತು? -3. ಅಲ್ಫಾ ಇಂಟು ಬೀಟಾ ಅಂದ್ರೆ ಸಿ ಭಾಗಿಲೆ ಇದ್ರ ಉತ್ತರ ಎಷ್ಟು ಬಂತು? 1. ಈಗ ನಮ್ಮ ಪ್ರಶ್ನೆಗಳ ಕಡೆ ಹೋಗೋಣ. 1 by alpha plus 1 by beta ಅಂದ್ರೆ ಇವೆರಡು ಲಸ ತೆಗೆಯೋಣ. ಅಲ್ಫಾ ಇಂಟು ಬೀಟಾ, ಇದು ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಮೇಲ್ಗಡೆ ಉತ್ತರ -3 ಇತ್ತು, ಅಲ್ಫಾ ಇಂಟು ಬೀಟಾ ಅಂದ್ರೆ 1 ಇದೆ, ಇದನ್ನು ಭಾಗಿಸಿದಾಗ -3 ಅನ್ನುವಂಥ ಉತ್ತರ. ಅದೇ ರೀತಿ ಇದ್ರ ಬೆಲೆ ಕೂಡ ಕಂಡಿದೆ ಅಂದ್ರೆ alpha square into beta plus b alpha into beta square. Alpha into beta common ತೆಗೆದಾಗ ಅಲ್ಫಾ ಪ್ಲಸ್ ಬೀಟಾ ಉಳಿತು. ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ 1, ಇದ್ರ ಉತ್ತರ -3 minus into plus minus 1 3 3 ಅನ್ನುವಂಥ ಉತ್ತರ. ಇನ್ನು ABC ಒಂದು ಲಂಬಕೋನ ತ್ರಿಭುಜ, ಕೋನ BA 90 degree, AD ಲಂಬವಾಗಿದೆ BC ಆದರೆ AB square is equal to BC into BD ಎಂದು ಸಾಧಿಸಿ ಅಂತಿದೆ. ABD ಮತ್ತು ABC, ಈ ABD ಮತ್ತು ದೊಡ್ಡ ತ್ರಿಭುಜ ABCಗಳನ್ನು ತೆಗೆದುಕೊಂಡಾಗ ಡಿ ಕೋನಕ್ಕೆ ಅಂದ್ರೆ ಡಿ ಕೋನಕ್ಕೆ ಎ ಕೋನ ಸಮ ಇಲ್ಲಿ ಬರೆಯಲಾಗಿದೆ. ಬಿ ಅಂತೂ ಸಾಮಾನ್ಯ ಕೋನ ಇದೆ, ಬಿ ಏನಿದೆ ಸಾಮಾನ್ಯ ದೊಡ್ಡ ತ್ರಿಭುಜದಲ್ಲಿದೆ, ಬಿ ಎ ಡಿ ತ್ರಿಭುಜದಲ್ಲಿದೆ. ಹಾಗೆ ಕೋನ ಕೋನ ನಿರ್ಧಾರಕ ಗುಣದಿಂದ ಅವೆರಡು ತ್ರಿಭುಜಗಳು ಸರ್ವ ಸಮರೂಪ ತ್ರಿಭುಜಗಳು. ಸಮರೂಪ ಇದ್ದಾಗ ಅವುಗಳ ಅನುರೂಪ ಬಾಹುಗಳ ಅನುಪಾತವನ್ನು ಬರೀಬೇಕು. ಓರೆ ಗುಣಾಕಾರ A B into A B A B square, B C into B D ಅಂದ್ರೆ B C into B D ಅಂತ ಇದನ್ನು ಸಾಧಿಸಿ ತೋರಿಸಲಾಗಿದೆ. ಇನ್ನು 31ನೇ ಪ್ರಶ್ನೆ ಇದೆ. ಗೋಡೆ ಗಡಿಯಾರ ನಿಮಿಷದ ಮುಳ್ಳಿನ ಉದ್ದ 15 ಸೆಂಟಿಮೀಟರ್ ಇದೆ. 35 ನಿಮಿಷಗಳಲ್ಲಿ ನಿಮಿಷದ ಮುಳ್ಳು ಕ್ರಮಿಸುವ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನಮಗೆ ತ್ರಿಜ್ಯ ಗೋಡೆ ಗಡಿಯಾರದ ಅದು ಮುಳ್ಳಿನ ಉದ್ದ ಅಂದ್ರೆ ಇಲ್ಲಿ ವೃತ್ತದಲ್ಲಿ ತ್ರಿಜ್ಯ ಅಂತ ಆಗುತ್ತೆ 18 ಸೆಂಟಿಮೀಟರ್. ಇಲ್ಲಿಂದ ಇಲ್ಲಿವರೆಗೆ ಇರ್ತಕ್ಕಂಥ ಕೋನ ಏಟಂದ್ರೆ ಒಟ್ಟು 360 ಡಿಗ್ರಿ ಇರ್ತದೆ. 7 ಭಾಗವನ್ನು ಅಂದ್ರೆ 360ರಲ್ಲಿ 12 ಭಾಗವನ್ನು ಮಾಡಿ ಅಂದ್ರೆ ಒಂದೊಂದು ಭಾಗ ಅಂದ್ರೆ ಇಲ್ಲಿ ಎಷ್ಟು ಕೋನ ಇರ್ತದೆ, ಒಂದು ಭಾಗದಲ್ಲಿ ಎಷ್ಟು ಕೋನ ಇರ್ತದೆ ನಾವು ಲೆಕ್ಕಾಚಾರ ಮಾಡಿ ಇಂಟು 7 ಅಂತ ಮಾಡಲಾಗಿದೆ. ಟೋಟಲ್ 210 ಡಿಗ್ರಿ. ನಿಮಿಷದ ಮುಳ್ಳು 35 ನಿಮಿಷ ಚಲಿಸಿದಾಗ ಉಂಟಾಗುವ ಕೋನ ಅಂದ್ರೆ ಎಷ್ಟು? 210 ಡಿಗ್ರಿ. ನಿಮಿಷದ ಮುಳ್ಳು ಕ್ರಮಿಸಿದ ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta by 360 degree into pi r square. ಇದನ್ನ ಬೆಲೆಗಳನ್ನು ಆದೇಶಿಸಿ ಛೇದವನ್ನು ಹೊಡೆದಾಗ 594 ಸೆಂಟಿಮೀಟರ್ ಸ್ಕ್ವೇರ್. ಅದೇ ನಿಮಿಷದ ಮುಳ್ಳಿನ ಚಲನೆಯಿಂದ ಉಂಟಾಗುವ ಕಂಸದ ಉದ್ದ ಅಂತ ಕೇಳಿದರೆ ಅಂದ್ರೆ ಅದನ್ನು ಸೂತ್ರ theta by 360 degree into 2 pi r ಅಂತಿದೆ. ಇಲ್ಲಿ ಉತ್ತರ ಎಷ್ಟು ಬಂದಿದೆ? ಆ ಕಂಸದ ಉದ್ದ 66 ಸೆಂಟಿಮೀಟರ್ ಅನ್ನುವಂಥ ಉತ್ತರ. ಇನ್ನು 32ನೇದು ಒಂದು ಪೆಟ್ಟಿಗೆಯಲ್ಲಿ 6ರಿಂದ 70, 6ರಿಂದ 70 ಅಂದ್ರೆ ಒಟ್ಟ ಕೆಳಗಿನ 5 ಬಿಟ್ಟರೆ ಒಟ್ಟು ಟೋಟಲ್ ಎಷ್ಟವ 65 ಕಾರ್ಡ್ಗಳಿವೆ ಅಂತ ಅರ್ಥ. ಆ ಪೆಟ್ಟಿಗೆಯಿಂದ ಒಂದು ಕಾರ್ಡನ್ನು ಯಾದೃಚ್ಛಿಕ ತೆಗೆದಾಗ ಒಂದೇ ಒಂದು ಪೂರ್ಣ ವರ್ಗ ಸಂಖ್ಯೆ 5ರಿಂದ ಭಾಗವಾಗುವ ಸಂಖ್ಯೆ 30ಕ್ಕಿಂತ ಕಡಿಮೆ ಇರುವ ಬೆಸ ಸಂಖ್ಯೆ ಅಂತ ಹೇಳಿದ್ದಾರೆ. ಇಲ್ಲಿ ಅವುಗಳನ್ನು ಬರೆಯಲಾಗಿದೆ. ಎಸ್ ಫಲಿತಾಂಶಗಣ ಟೋಟಲ್ ಎಷ್ಟಿವೆ ಅಂದ್ರೆ 6ರಿಂದ 70 ಅಂದ್ರೆ 1ರಿಂದ 70 ಅಂದ್ರೆ 70, ಇದರಲ್ಲಿ 5 ಮೈನಸ್ ಮಾಡಿದಾಗ 65 ಎನ್ ಆಫ್ ಎಸ್. ಪೂರ್ಣ ವರ್ಗ ಸಂಖ್ಯೆ ಕಾರ್ಡ್ ಬರುವ ಘಟನೆ ಅಂದ್ರೆ ಪೂರ್ಣ ವರ್ಗ ಸಂಖ್ಯೆ 6ರಿಂದ 70ರವರೆಗೆ ಹುಡುಕಬೇಕು. 9 16 ಅಂದ್ರೆ ಒಟ್ಟು ಎಷ್ಟದು 6. P of A equal to N of A ಬಾಗಿಲೆ N of S ಅಂದ್ರೆ 6/65 ಆಯಿತು. ಇನ್ನು 5ರಿಂದ ಭಾಗವಾಗುವ ಸಂಖ್ಯೆ ಕಾರ್ಡ್ ಬರುವ ಘಟನೆ ಬಿ ಆಗಿರಲಿ ಅಂದ್ರೆ ಆ 6ರಿಂದ 70ರವರೆಗೆ 5ರಿಂದ ಭಾಗ ಹೋಗತಕ್ಕಂಥ ಸಂಖ್ಯೆಗಳನ್ನು ಇಲ್ಲಿ ಬರೆಯಲಾಗಿದೆ. ಒಟ್ಟು ಅವು 13 ಇವೆ. ಹಾಗಾಗಿ N of B equal to 13 ಅಂದ್ರೆ P of B equal to N of B ಬಾಗಿಲೆ ಎನ್ ಆಫ್ ಎಸ್ ಅಂದ್ರೆ 13 ಭಾಗಿಲೆ 65 ಅಂದ್ರೆ 1/5. ಇನ್ನು 30ಕ್ಕಿಂತ ಕಡಿಮೆ ಇರುವ ಬೆಸ ಸಂಖ್ಯೆ, 30ಕ್ಕಿಂತ ಕಡಿಮೆ ಇರಬೇಕು ಬೆಸ ಸಂಖ್ಯೆಗಳಂದ್ರೆ 6ರ ನಂತರ 30ರ ಒಳಗೆ ಅವು ಎಷ್ಟಿವೆ ಅಂದ್ರೆ 12 ಇವೆ. 12 ಭಾಗಿಲೆ 65. ಇನ್ನು ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ಬಹುಲಕ ಅಂತ ಹೇಳಿದ್ದಾರೆ. ಇಲ್ಲಿ ಸರಾಸರಿ ವರ್ಗಾಂತರಗಳನ್ನು ಕೊಟ್ಟಿದ್ದಾರೆ, ಆವೃತ್ತಿ ಕೊಟ್ಟಿದ್ದಾರೆ, ಮಧ್ಯ ಬಿಂದುಗಳನ್ನು ಕಂಡುಹಿಡಿಯಲಾಗಿದೆ. ಇವುಗಳನ್ನು ಗುಣಾಕಾರವನ್ನು ಮಾಡಿ ಎಲ್ಲವನ್ನ ಟೋಟಲ್ ಮಾಡಲಾಗಿದೆ. ಮಾಡಿದ ಸರಾಸರಿ equal to sigma F I into X I divide by sigma F I ಅಂದರೆ ಛೇದವನ್ನು ಹೊಡೆದಾಗ ಬಂದಿರತಕ್ಕಂಥ ಉತ್ತರ 34.5 ಸರಾಸರಿ.
ಇನ್ನು ನಮಗೆ ಇಲ್ಲಿ ಬಹುಲಕವನ್ನು ಕಂಡುಹಿಡಿಬೇಕಾಗಿದೆ. ಬಹುಲಕದಲ್ಲಿ ಆವೃತ್ತಿಯಲ್ಲಿ ಹೈಯೆಸ್ಟ್ ಸಂಖ್ಯೆ ಇರತಕ್ಕಂಥ ನಾವು ಗುರ್ತು ಮಾಡಬೇಕು. ಗುರ್ತು ಮಾಡಿದ ತಕ್ಷಣ ಅದರ ಹಿಂದಿಂದ F0, ನಂತರ F1, F2, ಅದು ವರ್ಗಾಂತರವನ್ನ ಎಲ್ಲಿದೆ ಮಧ್ಯ ಬಹುಲಕ ಅಂದ್ರೆ ಈ ಒಂದು ಇದರಲ್ಲಿದೆ ಅಂತ ಗುರ್ತು ಮಾಡ್ಕೊಂಡ್ರೆ ಎಲ್ಲ 25 ಎಲ್ಲ ಬೆಲೆಗಳನ್ನು ಇಲ್ಲಿ ಬರೆಯಲಾಗಿದೆ. ಬಹುಲಕ is equal to L plus F1 minus F0 divide by 2 F1 minus F0 minus F2 into H ಇದೆ. ಬೆಲೆಗಳನ್ನು ಕಂಡುಹಿಡಿದು ಛೇದವನ್ನು ಹೊಡೆದಾಗ ಬಂದಿರತಕ್ಕಂಥ ಉತ್ತರ ಬಹುಲಕ is equal to 27.5 ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ, ಅಂದರೆ ನಾನು 3 ಅಂಕದ ಎಲ್ಲ ಪ್ರಶ್ನೆಗಳಿಗೂ ಕೂಡ ಇಲ್ಲಿ ಪರಿಹಾರವನ್ನು ನೀಡಿದ್ದೇನೆ. ಇದು ನನ್ನ ಮೂರನೇ ವಿಡಿಯೋ ಮಾಡೆಲ್ ಕ್ವಶನ್ ಪೇಪರ್ ಒಂದರಲ್ಲಿ ಬರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರ್ ಒಂದರಲ್ಲಿ ಬರುವಂತಹ 3 ವಿಡಿಯೋಗಳಿವೆ. ಮುಂದಿನ ಪ್ರಶ್ನೆ ನಾಲ್ಕನೇ ವಿಡಿಯೋದಲ್ಲಿ 34ರಿಂದ 38 ಅಂದ್ರೆ 4 ಮತ್ತು 5 ಅಂಕದ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನೋಡೋಣ ಅಂತ ಹೇಳುತ್ತಾ, ನಾನು ಮಾಡಿರುವ ವಿಡಿಯೋದ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತಂದ್ರೆ ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡಿ ಮತ್ತು ಅಲ್ಲಿ ಹೈಪ್ ಅನ್ನುವಂಥ ಬಟನ್ ಕೂಡ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡು ನಾನು ಮತ್ತೊಮ್ಮೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.